ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂತಿ.
Hello my beautiful viewers, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಗಿನ ವ್ಲಾಗ್ ಇದ್ದು, ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ವ್ಲಾಗ್ನ ಶುರು ಮಾಡಿದ್ದೀನಿ. ನನ್ನ ಮಗಳು ಇವಾಗ ಶ್ಲೋಕನ ಹೇಳ್ತಾ ಇದ್ದಾಳೆ ಸ್ನಾನ ಮುಗಿಸ್ಕೊಂಡು ಬಂದು. ಸೊ ಮಕ್ಕಳಿಗೆ ಈ ರೀತಿ ಶ್ಲೋಕ ಹೇಳೋದನ್ನು ನಾವು ಅಭ್ಯಾಸ ಮಾಡಿದ್ರೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರನೂ ಸಿಗುತ್ತೆ, ಅದೇ ರೀತಿ ದೇವ್ರ ಮೇಲೆ ಭಕ್ತಿನೂ ಹೆಚ್ಚಾಗುತ್ತೆ.
ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ.
ಇವಾಗಂತೂ ಟೈಮ್ ಟೈಮ್ಗೂ ಕ್ಲೈಮೇಟ್ ಚೇಂಜ್ ಆಗ್ತಾನೆ ಇದೆ. ಸೊ ಹಂಗಾಗಿ ಮಕ್ಕಳಲ್ಲಿ ತುಂಬಾ ಹೆಲ್ತ್ ಅಪ್ಸೆಟ್ ಆಗ್ತಾ ಇದೆ. ನನ್ನ ಮಗನಿಗೂ ಸ್ವಲ್ಪ ಲೈಟಾಗಿ ಜ್ವರ ಬಂದಿತ್ತು, ಮತ್ತು ನೆಗಡಿ ಕೂಡ ಸಿಕ್ಕಾಪಟ್ಟೆ ಜೋರಾಗಿ ನೆಗಡಿನೂ ಬಂದಿತ್ತು. ಸೊ ಹಂಗಾಗಿ ಅವನಿಗೆ ಸಿರಪ್ನ ನಾನು ಹಾಕ್ತಾ ಇದ್ದೆ. ನನ್ನ ಮಗನಿಂದ ಮಗಳಿಗೂ ಕೂಡ ಆರೋಗ್ಯ ಕೂಡ ಬಂದಿತ್ತು. ಏನು ಮಾಡೋಕ್ಕಾಗೋದಿಲ್ಲ, ಮನೆಯಲ್ಲಿ ಇಬ್ಬರು ಮೂರು ಜನ ಮಕ್ಕಳಿದ್ರೆ ಹಾಗೆ ಒಬ್ಬರಿಂದ ಒಬ್ರಿಗೆ ಹರಡೋದು ಕಾಮನ್ನು. ಹಾಗೆ ಆರೋಗ್ಯ ಸಿರಪ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ದೆ. ಅವರ ಅಪ್ಪಾಜಿನೂ ಕೂಡ ಆಫೀಸ್ಗೆ ಹೋದರು. ಅದಾದಮೇಲೆ ಗುಂಡನ್ನ ಸಿರಪ್ ತೊಗೊಂಡಿರೋ ಕಾರಣಕ್ಕೇನೋ ಗೊತ್ತಿಲ್ಲ, ಅದು ನಿದ್ದೆ ಬಂದುಬಿಡ್ತು ಅನಿಸುತ್ತೆ. ಅವನು ಬೇಗನೆ ಮಲ್ಕೊಂಡ. ರೆಗ್ಯುಲರ್ ಆದರೆ ಅವನು 3 ಗಂಟೆ ಅಥವಾ 2 ಗಂಟೆಗೆಲ್ಲ ಮಲಗ್ತಾ ಇದ್ದ. ಬಟ್ ಇವತ್ತು ಸಿರಪ್ ತೊಗೊಂಡಿರೋದ್ರಿಂದ ಬೇಗನೆ ಮಲ್ಕೊಂಡಿದ್ದಾನೆ. 10:30 11 ಗಂಟೆ ಅನ್ನೋಷ್ಟರಲ್ಲಿ ಅವನು ನಿದ್ದೆ ಮಾಡ್ತಾ ಇದ್ದ. ಸರಿ ಮಲ್ಕೊಳ್ಳಿ, ಅವನು ಕೂಡ ಸುಸ್ತಾಗಿದ್ದಾನೆ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಾನು ನನ್ನ ಕೆಲಸನ ಮಾಡಬೇಕು ಅಂತ ಬಂದೆ. ಮೊದಲಿಗೆ ಬಟ್ಟೆ ಅನ್ನೋದು ವಾಶ್ ಮಾಡ್ಕೊಂಡ್ಬಿಟ್ರೆ ಅರ್ಧ ಕೆಲಸ, ಮನೆಯಲ್ಲಿರೋ ಅರ್ಧ ಕೆಲಸನೇ ಮುಗ್ದಾಗುತ್ತೆ. ಸೊ ಹಂಗಾಗಿ ಅವನು ಗುಂಡನ ಏಳೋ ಅಷ್ಟರಲ್ಲಿ ನಾನು ಬಟ್ಟೆನ ವಾಶ್ ಮಾಡ್ಕೋಬೇಕು ಅಂತ ಹೇಳಿ ಮಾಡಿಕೊಂಡೆ. ಯಾಕೆ ಅಂದರೆ ನಾನು ರೆಗ್ಯುಲರಾಗಿ ಬಟ್ಟೆ ಎಲ್ಲ ವಾಶ್ ಮಾಡ್ಕೋಬೇಕಾದ್ರೆ ಗುಂಡನ ನನ್ನ ಜೊತೆಗೆ ಬಂದುಬಿಟ್ಟು ಬಾತ್ರೂಮಲ್ಲಿ ಬರೀ ನೀರಲ್ಲೇ ಆಟ ಆಡ್ತಾ ಇದ್ದ. ಮೇನ್ ರೀಸನ್ ಅವನಿಗೆ ಹುಷಾರು ತಪ್ಪೋದಕ್ಕೆ ಇದೇ ಕಾರಣ. ದಿನಾನೂ ಅಷ್ಟೇ ನನ್ನ ಜೊತೆಗೆ ನಾನು ಬಟ್ಟೆ ಎಲ್ಲ ಒಗಿತಾ ಇರಬೇಕಾದ್ರೆ ಅವನು ನನ್ನ ಜೊತೆ ಬಂದುಬಿಟ್ಟು ನೀರಲ್ಲಿ ಆಟ ಆಡೋದು, ಮತ್ತು ಅವನು ಸ್ವಲ್ಪ ಬಟ್ಟೆನೆಲ್ಲ ಒಗೆಯೋದು, ಎಲ್ಲ ಮೈಯೆಲ್ಲ ಒದ್ದೆ ಮಾಡ್ಕೊಳ್ಳೋದು, ಈ ರೀತಿ ಮಾಡ್ತಾ ಇದ್ದ. ಏನೂ ಮಾಡೋಕ್ಕಾಗೋದಿಲ್ಲ, ಮನೇಲಿ ಒಬ್ಬಳೇ ಇರೋದ್ರಿಂದ ನಾನು ಆ ಗುಂಡನನ್ನು ನಿಭಾಯಿಸಬೇಕಾಗುತ್ತೆ, ಹಾಗೆ ಮನೆಯಲ್ಲಿರೋ ಕೆಲಸನೂ ನಿಭಾಯಿಸಬೇಕಾಗುತ್ತೆ. ಸರಿ ಇರಲಿ, ಆಟ ಆಡ್ಕೊಳ್ಳಿ ಅಂತ ಹೇಳಿ ನಾನು ಸುಮ್ಮನೆ ಬಿಡ್ತಾಯಿದ್ದೆ. ಬಟ್ ಇವಾಗ ಕ್ಲೈಮೇಟ್ ತುಂಬಾ ಚೇಂಜ್ ಆಗ್ತಾಯಿದೆ. ಇಡೀ ದಿನ ಮೋಡದಿಂದ ವಾತಾವರಣ ಕೂಡಿದೆ, ತುಂಬಾ ಕೋಲ್ಡ್ ಆಗಿದೆ ವೆದರು. ಸೊ ಹಾಗಾಗಿ ಈ ವಾತಾವರಣಕ್ಕೆ ಅವನು ಸೆಟ್ ಆಗದೆ ಇರೋ ಕಾರಣಕ್ಕಾಗಿ ಅವನಿಗೆ ನೆಗಡಿ ಆಯಿತು. ಇವಾಗ ಸಿರಪ್ ಕೊಟ್ಟಿದ್ದೀನಿ. ಓಕೆ ಇರಲಿ, ಇವಾಗ ಅವನು ಏಳೋ ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಬಟ್ಟೆನೆಲ್ಲ ಒಗೆದು ನೀಟಾಗಿ ಒಗ್ದಾಕ್ತಾ ಇದ್ದೀನಿ, ಒಣಗಾಕ್ತಾ ಇದ್ದೀನಿ. ಕೆಲಸ ಎಲ್ಲನೂ ಮುಗೀತು. ಬಟ್ಟೆ ಒಂದು ವಾಶ್ ಮಾಡೋದಾದರೆ ಆಯಿತು, ಎಲ್ಲ ಕೆಲಸನೂ ಮುಗ್ದಾಗೆ ಲೆಕ್ಕ, ಅರ್ಧ ಕೆಲಸ ಮುಗ್ದಾಗೆ ಲೆಕ್ಕ. ಇವಾಗ ಲಂಚ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ನಾನೇನು ಡಬ್ಬಿ ಕಟ್ಟಿರಲಿಲ್ಲ ನನ್ನ ಹಸ್ಬೆಂಡ್ಗೆ. ಸೊ ಇವಾಗ ಮನೆಗೆ ಬರ್ತಾರೆ ಊಟ ಮಾಡೋದಕ್ಕೆ. ಸೊ ಲಂಚ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಲಂಚ್ಗೆ ನಾನಿವತ್ತು ಎರಡು ರೀತಿ ಪಲ್ಯನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಒಂದು ಚೌಳೆಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ, ಚೌಳೆಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಹಾಗೆ ಸಬ್ಸಿಗೆ ಸೊಪ್ಪು ಸ್ವಲ್ಪ ಇತ್ತು, ಸಬ್ಸಿಗೆ ಸೊಪ್ಪಿನ ಪಲ್ಯನೂ ಮಾಡ್ಕೋತಾ ಇದ್ದೀನಿ. ಹಾಗೆ ಬಿಸಿ ಬಿಸಿಯಾಗಿ ರೊಟ್ಟಿನ ಮಾಡಿಕೊಂಡ್ರೆ ಸಬ್ಸಿಗೆ ಸೊಪ್ಪಿನ ಪಲ್ಯ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ.
ಇದು ಸಬ್ಸಿಗೆ ಸೊಪ್ಪು ಒಂದು ಹಿಡಿ ಆಗೋಷ್ಟು ತೊಗೊಂಡು ಬಂದಿದ್ದೆ. ಇದನ್ನು ಇವಾಗ ಕಟ್ ಮಾಡ್ಕೊತೀನಿ. ಒಂದೊಂದು ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿಕೊಂಡು ಜಸ್ಟ್ ಎಣ್ಣೆಯಲ್ಲಿ ಮಾತ್ರ ಫ್ರೈ ಮಾಡ್ತಾ ಇದ್ದೀನಿ. ಮೊಸೊಪ್ಪು ರೀತಿ ಏನು ಮಾಡ್ಕೋತಾ ಇಲ್ಲ. ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಬಿಸಿ ಬಿಸಿ ರೊಟ್ಟಿಗೆ ಚೆನ್ನಾಗಿರುತ್ತೆ. ಹಾಗೆ ಇದು ಚೋಳೆಕಾಯಿ, ಇದನ್ನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡು ಚೋಳೆಕಾಯಿ ಪಲ್ಯ, ಇದು ಸಾರಿ, ಸಬ್ಸಿಗೆ ಸೊಪ್ಪಿನ ಪಲ್ಯನ ಅವ್ರು ಇಷ್ಟಪಡೋದಿಲ್ಲ ಅಷ್ಟೊಂದಾಗಿ. ಸೊ ಹಾಗಾಗಿ ಸಬ್ಸಿಗೆ ಸೊಪ್ಪಿನ ಪಲ್ಯನ ನನಗೆ ಮಾತ್ರ ಮಾಡ್ಕೋತೀನಿ, ಅವರಿಗೆ ಚೋಳೆಕಾಯಿ ಪಲ್ಯ ಆಗುತ್ತೆ. ಸೊ ಹಾಗಾಗಿ ಎರಡು ರೀತಿ ಪಲ್ಯನ ಇವತ್ತು ನಾನು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ಸಬ್ಸಿಗೆ ಸೊಪ್ಪನ್ನ. ಹಾಗೆ ನಾನಿಲ್ಲಿ ಪಲ್ಯಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಈರುಳ್ಳಿ ಬಂದುಬಿಟ್ಟು ಚೌಳಿಕಾಯಿ ಪಲ್ಯಕ್ಕೆ ಈರುಳ್ಳಿ ಮತ್ತು ಟೊಮೆಟೊ, ಹಾಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನೂ ಕೂಡ ತೊಗೋತೀನಿ. ಹಾಗೆ ಇಲ್ಲಿ ಹಸಿರು ಮೆಣಸಿನ್ಕಾಯಿ, ಇದರಲ್ಲಿ ಸ್ವಲ್ಪ ಚೌಳಿಕಾಯಿ ಪಲ್ಯ ಮತ್ತು ಸ್ವಲ್ಪ ಸಬ್ಬಸಿಗೆ ಪಲ್ಯ ಮಾಡೋದಕ್ಕೆ, ಹಾಗೆ ಬೆಳ್ಳುಳ್ಳಿ ಸಬ್ಬಸಿಗೆ ಪಲ್ಯ ಮಾಡೋದಕ್ಕೆ. ಅದಾದಮೇಲೆ ಇಲ್ಲಿ ನಾನು ಕರಿಬೇವಿನ ಸೊಪ್ಪು ಒಂದು ರೀತಿ ಪಲ್ಯಗೆ, ಎರಡು ರೀತಿ ಪಲ್ಯಗೆ ಬೇರೆ ಬೇರೆಯಾಗಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಬೇಕಾಗುತ್ತೆ. ಇವಾಗ ಮೊದಲಿಗೆ ನಾನು ಸಬ್ಬಸಿಗೆ ಸೊಪ್ಪನ್ನ ಎಣ್ಣೆಯಲ್ಲಿ ತಾಳಿಸ್ಕೊಂಡ್ಬಿಡ್ತೀನಿ. ಹಾಗೆ ಇಲ್ಲಿ ಸ್ವಲ್ಪ ಬೇಳೆನ ನೆನೆಸ್ಕೊಂಡಿದ್ದೀನಿ ಸಬ್ಬಸಿಗೆ ಪಲ್ಯ ಮಾಡೋದಕ್ಕೆ. ಆಪ್ಷನಲ್ ಇದು, ನೀವು ಬೇಕಿದ್ದರೆ ಹಾಕೋಬೋದು, ಬೇಡ ಬೇಡ ಅಂದರೆ ಬಿಡ್ಬೋದು. ಸಬ್ಬಸಿಗೆ ಸೊಪ್ಪನ್ನ ಫ್ರೈ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಸ್ವಲ್ಪ ಬಾಣಲೆಗೆ ಎಣ್ಣೆನ ಹಾಕೋತಾ ಇದ್ದೀನಿ. ಬಾಣಲೆ ಬಿಸಿ ಆದಮೇಲೆ ಎಣ್ಣೆನ ಹಾಕ್ಕೊಳ್ಳಿ. ಅದಾದಮೇಲೆ ಇದನ್ನು ಸಬ್ಬಸಿಗೆ ಸೊಪ್ಪು ಪಲ್ಯನ ನೀವು ಎರಡು ರೀತಿಯೂ ಮಾಡ್ಕೋಬೋದು, ಮೊಸಪ್ಪು ರೀತಿಯೂ ಮಾಡ್ಕೋಬೋದು. ಬೇಳೆ ಜೊತೆಗೆ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ಆ ರೀತಿಯೂ ಮಾಡ್ಕೋಬೋದು. ಮತ್ತು ನಾನು ಮಾಡ್ಕೊಳ್ಳೋ ರೀತಿಯೂ ನೀವು ಮಾಡ್ಕೋಬೋದು. ಇವಾಗ ನಾನು ಮಾಡ್ಕೊಳ್ಳೋ ಮೆಥಡಲ್ಲಿ ಬಂದುಬಿಟ್ಟು ಜಾಸ್ತಿ ಇಂಗ್ರೀಡಿಯೆಂಟ್ ಬೇಕಾಗಿಲ್ಲ. ಸಬ್ಬಸಿಗೆ ಸೊಪ್ಪನ್ನ ಪಲ್ಯನ ನಾವು ಮಾಡ್ಕೋಬೇಕಾದ್ರೆ ಜಸ್ಟ್ ಬೆಳ್ಳುಳ್ಳಿ, ಖಾರ ಮತ್ತು ಜೀರಿಗೆ ಇದ್ದರೆ ಸಾಕು, ಸಖತ್ ಟೇಸ್ಟಿಯಾಗಿ ಬರುತ್ತೆ. ಬಾಣಲಿನಲ್ಲಿ ನೀರಿತ್ತು ಅಂತ ಕಾಣಿಸುತ್ತೆ, ಸ್ವಲ್ಪ ಸಿಡಿತಾ ಇದೆ ಅದು ನೀರೆಲ್ಲನೂ ಹೋಗೋವರೆಗೂ. ಓಕೆ, ಇವಾಗ ಎಣ್ಣೆ ಬಿಸಿಯಾಗಿದೆ, ಜೀರಿಗೆನ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಜೀರಿಗೆ ಚಿಟಪಟ ಅಂತ ಅಂದಮೇಲೆ ಸ್ಟೌವ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಡಬೇಕು. ಕರಿಬೇವನ್ನ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಇಷ್ಟೇ ಇದು ಮಾಡೋದು, ಜಾಸ್ತಿ ಏನಿರೋದಿಲ್ಲ. ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಒಂದು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕಲರ್ಗೋಸ್ಕರ ಇವಾಗ ನಾನು ಟರ್ಮರಿಕ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಗರಂ ಮಸಾಲ ಆಗಿರ್ಬೋದು, ಹಾಗೆ ಅಚ್ಚ ಖಾರದ ಪೌಡ್ರು ಏನು ಹಾಕೋಕೆ ಹೋಗ್ಬೇಡಿ, ಹಿಂಗೆ ಇಷ್ಟೇ ಚೆನ್ನಾಗಿರುತ್ತೆ ಇದು. ಸಖತ್ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿಗೆಲ್ಲ ತಿಂತಾ ಇದ್ದರೆ ಸಖತ್ ಮಜವಾಗಿರುತ್ತೆ. ನೋಡಿ, ಈ ರೀತಿ ಫ್ರೈ ಆಗಬೇಕು. ಇವಾಗ ಸ್ಟೌವ್ನ ಪೂರ್ತಿಯಾಗಿ ಸಿಮ್ಮಲ್ಲಿಟ್ಬಿಟ್ಟು ನಾವು ಸೊಪ್ಪನ್ನ ಹಾಕೋಬೇಕಾಗುತ್ತೆ.
ಸಖತ್ ಚೆನ್ನಾಗಿರುತ್ತೆ. ನೋಡಿ, ನಾನು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇವಾಗ ಸೊಪ್ಪನ್ನ ಸೇರಿಸ್ಕೋಬೇಕಾಗತ್ತೆ. ಇದಕ್ಕೆ ನೀರೆಲ್ಲ ಏನೂ ಹಾಕೋಕೆ ಹೋಗಬೇಡಿ, ಜಸ್ಟ್ ಮತ್ತು ಸಕ್ಕರೆ ಏನೂ ಹಾಕೋಕೆ ಹೋಗಬೇಡಿ. ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಸಾಕು. ಇವಾಗ ಎಲ್ಲನೂ ಸಾಫ್ಟ್ ಆಗೋವರೆಗೂ ನಾವು ಸಬ್ಸಿಗೆ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸಬ್ಸಿಗೆ ಸೊಪ್ಪು ಕಂಪ್ಲೀಟಾಗಿ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗೋವರೆಗೂ ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನೀರೆಲ್ಲ ಹಾಕೋಕೆ ಹೋಗಬೇಡಿ. ಕೆಲವೊಬ್ಬರು ನೀರೆಲ್ಲ ಹಾಕ್ತಾ ಇರ್ತಾರೆ, ನೀರು ಹಾಕೋಕೆ ಹೋಗಬೇಡಿ. ರುಚಿಗೆ ಸ್ವಲ್ಪ ಪುಡಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಫ್ರೈ ಮಾಡ್ಕೋತೀನಿ. ನೋಡಿ, ಒಂದು ಈ ರೀತಿ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಸ್ವಲ್ಪ ಹೊತ್ತು 1-2 ನಿಮಿಷ ಅದನ್ನ ಬೇಯಕ್ಕೆ ಬಿಡಬೇಕು. ನೀರು ಹಾಕೋಕೆ ಹೋಗ್ಬೇಡಿ. ಸಬ್ಸಿಗೆ ಸೊಪ್ಪು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದಾಗೆ ಅದು ಅದೇ ನೀರಿನಲ್ಲಿ ಅದು ಬೇಯ್ಕೊಳ್ಳುತ್ತೆ. 1-2 ನಿಮಿಷ ಆಗಿದೆ, ನೀರೆಲ್ಲನೂ ಬಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಸೈಡಲ್ಲೆಲ್ಲನೂ ನೀರು ಬಿಟ್ಕೋತಾ ಇದೆ. ಇವಾಗ ಇದಕ್ಕೆ ನಾನು ಆವಾಗಲೇ ನೆನೆಸಿಟ್ಕೊಂಡಿರುವಂಥ ಬೇಳೆನ ಹಾಕ್ತೀನಿ. ಇವಾಗ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬಿಡಬೇಕು. ಇವಾಗ ಮತ್ತೆ ಬೇಳೆನ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮತ್ತೆ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಬೇಳೆ ಎಲ್ಲನೂ ಹಾಕ್ತಾಯಿದ್ದೀನಿ. ಬೇಳೆ ಮಧ್ಯೆ ಮಧ್ಯೆ ಬೇಳೆ ಬಾಯಲ್ಲಿ ಬರ್ತಾ ಇದೆ. ನಾವು ತಿಂತಾ ಇರಬೇಕಾದ್ರೆ ಸಖತ್ ರುಚಿಯಾಗಿರುತ್ತೆ. ನೀವು ಬೇಳೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ನೋಡಿ, ನೋಡೋಕ್ಕೂ ಚೆನ್ನಾಗಿ ಕಾಣ್ತಾ ಇದೆ. ಮಧ್ಯೆ ಮಧ್ಯೆ ಎಲ್ಲನೂ ಬೇಳೆ ಕಾಣ್ತಾ ಇದೆ. ಹಾಗೆ ತಿನ್ನಬೇಕಾದ್ರೆ ಬಾಯಲ್ಲಿ ಮಧ್ಯೆ ಮಧ್ಯೆ ಬೇಳೆ ಬರ್ತಾ ಇದ್ದರೆ ಅದು ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಹೆಸರು ಬೇಳೆ ಏನಾದರೂ ಸೇರಿಸ್ಕೊಳ್ಳಿ, ಅಥವಾ ನಿಮ್ಮ ಹತ್ರ ತೊಗರಿಬೇಳೆ ಇದ್ದರೆ ತೊಗರಿಬೇಳೆ ಏನಾದರೂ ನೀವು ಹಾಕ್ಕೋಬೋದು. ಮತ್ತು ಒಂದು ಲಿಡ್ನ, ಅದೇ ಲಿಡ್ನ ಕ್ಲೋಸ್ ಮಾಡಿ 1-2 ನಿಮಿಷ ಮತ್ತೆ ಬೇಯಿಸ್ಕೋಬೇಕಾಗತ್ತೆ. ಅದು ಬೇಯೋ ಅಷ್ಟರಲ್ಲಿ ನಾನಿಲ್ಲಿ ಚೌಳಿಕಾಯಿನ ಹುರ್ಕೊಂಡು ತೊಗೋತೀನಿ. ಸ್ವಲ್ಪ ಮಾಡ್ಕೋತಾ ಇದ್ದೀನಿ, ಎಲ್ಲನೂ ಮಾಡ್ಕೋತಾ ಇಲ್ಲ. ನಾನು ಇಟ್ಟಿರುವಂಥ ಕಾಗದ ನೋಡಿ, ಡಬ್ಬದಲ್ಲಿ ಹಾಕಿರ್ತೀನಲ್ವ, ಅದು ನೆನ್ಕೊಂಡು ಬಿದ್ದಿದೆ. ಓಕೆ, ಇದನ್ನ ಹುರ್ಕೊಂಡು ತಗೋತೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಇದು ಕೂಡ ಅಷ್ಟೇ, ನಾವು ಫ್ರೈ ಮಾಡೋವಾಗಲೇ ಸಾಫ್ಟ್ ಆಗೋವರೆಗೂ ನಾವು ಚೌಳಿಕಾಯಿನ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ಹೈ ಫ್ಲೇಮ್ನಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಓಕೆ, ಈ ಕಡೆ ನೋಡೋಣ, ಇದು ಪಲ್ಯ ನೋಡೋಣ. ಅಷ್ಟಿದ್ದಿದ್ದ ಪಲ್ಯ ಇಷ್ಟೇ ಇಷ್ಟ ಆಯಿತು ನೋಡಿ. ಒಬ್ಬರು ತಿಂದುಬಿಟ್ರೆ ಆಗೋಯ್ತು, ಅಷ್ಟೇ ಆಯ್ತು ಪಲ್ಯ. ಈ ರೀತಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಇಷ್ಟೇ ಇಷ್ಟ ಆಗುತ್ತೆ. ನಾವು ಹೊಸ ರೀತಿ ಮಾಡಿಕೊಂಡ್ರೆ ಅದು ಜಾಸ್ತಿ ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ. ಬೇಳೆ ಎಲ್ಲ ಹಾಕಿರ್ತೀವಲ್ವ, ಸೊ ಹಂಗಾಗಿ ಜಾಸ್ತಿ ಬರುತ್ತೆ. ನಾವು ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪನೇ ಸ್ವಲ್ಪ ಬರುತ್ತೆ. ಓಕೆ, ಇವಾಗ ಇದು ಕಂಪ್ಲೀಟ್ ಆಯಿತು.
ಚೌಳಿಕಾಯಿನ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ, ಪರವಾಗಿಲ್ಲ. ಟೈಮ್ ತೊಗೊಂಡು ನಾವು ಜಾಸ್ತಿ ಹೊತ್ತು ಹುರ್ಕೋಬೇಕಾಗತ್ತೆ. ಆವಾಗಲೇ ಪಲ್ಯ ರುಚಿ ಚೆನ್ನಾಗಾಗೋದು. ಜಾಸ್ತಿ ನೀರೆಲ್ಲ ಹಾಕಿ ಬೇಯಿಸ್ಕೊಳ್ಳೋದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಈ ರೀತಿ ಹುರ್ಕೋಬೇಕಾದ್ರೇ ನಾವು ಸಾಫ್ಟಾಗಿ ಹುರ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೀರೆಲ್ಲ ಹೋಗೋವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪಲ್ಯ ಟೇಸ್ಟು ಸಖತ್ತಾಗಿ ಬರುತ್ತೆ. ಈ ಪಲ್ಯನೂ ಕೂಡ ಅಷ್ಟೇ, ನಾವು ಮಸಾಲೆ ಖಾರನೂ ಹಾಕ್ಬಿಟ್ಟು ಮಾಡ್ಕೋಬೋದು. ಅದೇ ರೀತಿ ಈ ರೀತಿ ನಾನು ಹಸಿ ಮೆಣಸಿನ್ಕಾಯಿನೂ ಕೂಡ ಹಾಕಿ ಮಾಡ್ಕೋಬೋದು. ನಾನು ಎರಡು ರೀತಿಯೂ ಮಾಡ್ತಾ ಇರ್ತೀನಿ ಮನೆಯಲ್ಲಿ. ಒಂದು ಟೈಮು ಹಸಿ ಖಾರ ಹಾಕಿ ಮಾಡಿಬಿಟ್ರೆ ಇನ್ನೊಂದು ಟೈಮು ಮಸಾಲೆ ಖಾರನ ಹಾಕಿ ಮಾಡ್ತಾ ಇರ್ತೀನಿ. ಅದು ಬೇಜಾರಾದರೆ ಒಂದೊಂದು ಸಾರಿ ನಾನು ಅಚ್ಕಾರದ ಪೌಡ್ರು, ಗರಂ ಮಸಾಲೆ, ಧನಿಯಾ ಪೌಡ್ರು ಎಲ್ಲನೂ ಹಾಕ್ಬಿಟ್ಟು ಆ ರೀತಿಯೂ ಮಾಡ್ಕೋತಾ ಇರ್ತೀನಿ. ಕೆಲವೊಂದು ಸಾರಿ ಕೆಲವೊಂದು ರೀತಿ ಮಾಡ್ಕೋತಾ ಇರ್ತೀನಿ ಅಷ್ಟೇ. ಚೆನ್ನಾಗಿ ಬರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಚಪಾತಿಗೆ ನಾನು ಈ ಎರಡು ಪಲ್ಯಕ್ಕೂ ನಾವು ರೊಟ್ಟಿ ತಿಂದರೆ ಸಖತ್ತಾಗಿರುತ್ತೆ. ರೊಟ್ಟಿನೇ ಮಾಡ್ಕೋಬೇಕು. ನಾನು ರೊಟ್ಟಿ ಮಾಡಿದಾಗಲೇ ಈ ರೀತಿ ಪಲ್ಯ ಎಲ್ಲನೂ ಮಾಡ್ಕೋತಾ ಇರ್ತೀನಿ. ಚಪಾತಿ ಮಾಡ್ತೀನೋ ಅಥವಾ ರೊಟ್ಟಿ ಮಾಡ್ತೀನೋ ಅನ್ನೋದ್ರ ಮೇಲೆ ನಾನು ಪಲ್ಯನ ಮಾಡ್ಕೋತಾ ಇರ್ತೀನಿ. ಚಪಾತಿಗೆ ಯಾವ ಪಲ್ಯ ಕಾಂಬಿನೇಷನ್ ಆಗುತ್ತೋ ಆ ಪಲ್ಯನ ಮಾಡ್ಕೋತಾ ಇರ್ತೀನಿ. ರೊಟ್ಟಿಗೆ ಯಾವತ್ತು ಸೂಟ್ ಆಗುತ್ತೋ ಆ ರೀತಿ ಪಲ್ಯನ ನಾನು ಮಾಡ್ಕೋತಾ ಇರ್ತೀನಿ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ ಚೌಳಿಕಾಯಿದು. ಈ ರೀತಿ ಕಲರ್ ಚೇಂಜ್ ಆಗಬೇಕು ಮತ್ತು ಸಾಫ್ಟ್ ಆಗಬೇಕು. ಚೌಳಿಕಾಯಿ ನಾವು ಫ್ರೈ ಮಾಡ್ತಾ ಮಾಡ್ತಾ ಸಾಫ್ಟ್ ಆಗಬೇಕು. ಸೊ ಸ್ವಲ್ಪ ಹೈ ಫ್ಲೇಮ್ನಲ್ಲೇ ಇಟ್ಟು ಫ್ರೈ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ಕೈ ಬಿಡದೆ ನಾವು ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ನಾವು ಗ್ಯಾಪ್ ಕೊಟ್ಟರೆ ಸೀದೋಗುತ್ತೆ, ಪಲ್ಯ ಚೆನ್ನಾಗಿ ಬರೋದಿಲ್ಲ. ನೋಡಿ, ಇವಾಗ ಕಂಪ್ಲೀಟಾಗಿ ಫ್ರೈ ಆಯಿತು. ಇದನ್ನು ಇವಾಗ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಇದೇ ಬಾಣಲೆಗೆ ನಾನು ಮತ್ತೆ ಪಲ್ಯನ ಒಗ್ಗರಣೆ ಕೂಡ ಮಾಡ್ತೀನಿ. ನೋಡಿ, ಬಾಣಲೆ ಯಾವ ರೀತಿ ಆಯಿತು ಅಂತ. ಸೊ ಇಲ್ಲಿ ಇದೇ ಬಾಣಲೆನಲ್ಲಿ ನಾನು ಇವಾಗ ಒಗ್ಗರಣೆನೂ ಕೂಡ ಮಾಡ್ಕೋತೀನಿ. ಸ್ಟವ್ನ ಆನ್ ಮಾಡಿ ಸ್ವಲ್ಪ ಎಣ್ಣೆನ ಹಾಕಬೇಕಾಗತ್ತೆ. ಎಣ್ಣೆನ ಆದಷ್ಟು ಕಡಿಮೆ ಯೂಸ್ ಮಾಡಿ, ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಎಣ್ಣೆನ ಜಾಸ್ತಿ ಯೂಸ್ ಮಾಡೋದು ಆರೋಗ್ಯಕ್ಕೂ ಅಷ್ಟೊಂದು ಒಳ್ಳೆಯದಲ್ಲ. ಅಡುಗೆನೋ ರುಚಿ ಬರುತ್ತೆ, ಬಟ್ ಆರೋಗ್ಯ ದೃಷ್ಟಿಯಿಂದ ನೋಡಬೇಕಾದ್ರೆ ಕಡಿಮೆ ಎಣ್ಣೆನ ಯೂಸ್ ಮಾಡಿದ್ರೆ ಒಳ್ಳೆಯದು. ಓಕೆ, ಎಣ್ಣೆ ಬಿಸಿ ಆಯಿತು. ಇವಾಗ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆ ಚಿಟಪಟ ಅಂತ ಇದ್ದಾಗೇ ನಾನಿವಾಗ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಪಲ್ಯ ಟೇಸ್ಟ್ ಚೆನ್ನಾಗಿರುತ್ತೆ ಈರುಳ್ಳಿನ ಜಾಸ್ತಿ ಹಾಕೊಂಡ್ರೆ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈರುಳ್ಳಿನ ಬೇಯಿಸ್ಕೋಬೇಕು, ಅಂದರೆ ಫ್ರೈ ಮಾಡ್ಕೋಬೇಕಾಗತ್ತೆ.
ಯಾವುದೇ ಒಂದಾದರೂ ನಾವು ಒಗ್ಗರಣೆ ಮಾಡ್ಕೋಬೇಕಾದ್ರೆ ಕಂಪ್ಲೀಟಾಗಿ ಹಸಿ ವಾಸನೆ ಎಲ್ಲನೂ ಹೋಗೋವರೆಗೂ ನಾವು ಒಗ್ಗರಣೆನ ಮಾಡಿಕೊಂಡ್ರೆ ಪಲ್ಯ ರುಚಿನೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಾವು ಅರ್ಧಂಬರ್ಧ ಬೇಯಿಸ್ಕೊಂಡ್ರೆ ಅಷ್ಟೊಂದು ರುಚಿ ಚೆನ್ನಾಗಿರೋದಿಲ್ಲ. ಯಾವುದೇ ಒಗ್ಗರಣೆ ಆಗಿರ್ಬೋದು, ನಾವು ಅದೇ ರೀತಿ ಮಾಡ್ಕೋಬೇಕಾಗುತ್ತೆ. ಹಾಗೆ ಈ ರೀತಿ ಫ್ರೈಡ್ ರೈಸು ಮತ್ತು ಆಮೇಲೆ ಕುಷ್ಕ ಇದೆಲ್ಲ ಮಾಡಬೇಕಾದ್ರೆ ಪರವಾಗಿಲ್ಲ, ನಡೆಯುತ್ತೆ. ನಾವು ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ಕೊಂಡ್ರು ಏನು ಪರವಾಗಿಲ್ಲ, ರುಚಿ ಚೆನ್ನಾಗಿರುತ್ತೆ. ಯಾಕಂದರೆ ಕ್ಯಾಪ್ಸಿಕಮ್ಮು ಎಲ್ಲನೂ ಹಾಕಿರ್ತೀವಲ್ವ, ಅದು ರುಚಿ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ಪಲ್ಯ ಎಲ್ಲನೂ ಮಾಡ್ಕೋಬೇಕಾದ್ರೆ ಕಂಪ್ಲೀಟಾಗಿ ಒಗ್ಗರಣೆ ಮಾಡ್ಕೋಬೇಕು. ಇವಾಗ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊನೂ ಕೂಡ ಸಾಫ್ಟ್ ಆಗೋವರೆಗೂ ನಾನು ಫ್ರೈ ಮಾಡ್ಕೋತೀನಿ. ಇವಾಗಲೇ ನಾವು ಅಚ್ಕರದ ಪೌಡ್ರನ್ನ ಸೇರಿಸ್ಕೋಬೋದು. ಅಚ್ಕರದ ಪೌಡ್ರ್ ಹಾಕಿ ನಾವು ಮಾಡ್ಕೋತೀವಿ ಅನ್ನೋರಾದರೆ ಇವಾಗ ಈ ಟೈಮ್ನಲ್ಲಿ ನಾವು ಅಚ್ಕರದ ಪೌಡ್ರನ್ನ ಸೇರಿಸ್ಕೋಬೇಕಾಗತ್ತೆ. ನಾನು ಅಚ್ಕರದ ಪೌಡ್ರ್ ಜಾಗದಲ್ಲಿ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿನ ಪೇಸ್ಟ್ನ ಸ್ವಲ್ಪ ಜಜ್ಜಿ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ನಾನು ಕಲರ್ಗೆ ಟರ್ಮರಿಕ್ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಟರ್ಮರಿಕ್ ಪೌಡರ್ನ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಹಾಗೆ ನೀವಿಲ್ಲಿ ನೋಡ್ತಾ ಇರೋದು ಬಂದ್ಬಿಟ್ಟು ಸಾಂಬಾರನ್ನ ಮಾಡಿ ಇಟ್ಟಿದ್ದೀನಿ, ಅನ್ನಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಅದೇ ರೀತಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಆವಾಗಲೇ ನಾನು ಪುಡಿ ಉಪ್ಪನ್ನ ಸೇರಿಸಿದ್ದೆ, ಯಾಕೆಂದರೆ ಅದು ಫ್ರೈ ಕರಗೋದಿಲ್ಲ, ಹಂಗಾಗಿ ಪುಡಿ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಈ ಪಲ್ಯದಲ್ಲಿ ಆಗೋದಾದರೆ ಕರಗೋಗುತ್ತೆ, ಹಂಗಾಗಿ ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಪುಡಿ ಉಪ್ಪನ್ನ ಬಳಸೋದು ಭಾಳ ಕಡಿಮೆ, ನಾನು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಾತ್ರ ನಾನು ಪುಡಿ ಉಪ್ಪನ್ನ ಸೇರಿಸ್ತಾ ಇರ್ತೀನಿ. ಇವಾಗ ಲಾಸ್ಟಲ್ಲಿ ಆವಾಗಲೇ ಹುರಿದಿಟ್ಕೊಂಡಿರುವಂಥ ಚೌಳಿಕಾಯಿನ ಸೇರಿಸ್ಕೊತೀನಿ. ಕೈಯಲ್ಲಿ ಮೊಬೈಲ್ ಹಿಡಿದಿರೋದ್ರಿಂದ ಎಲ್ಲನೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಓಕೆ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಸ್ವಲ್ಪನೇ ಸ್ವಲ್ಪ ನೀರನ್ನ ಸೇರಿಸ್ಕೋತೀನಿ. ಇವಾಗ ನೋಡಿ, ಸ್ವಲ್ಪನೇ ಸೇರಿಸ್ಕೊತಾ ಇದ್ದೀನಿ. ಇದು ಎಲ್ಲ ನೀರನ್ನು ಆವಿಯಾಗೋವರೆಗೂ ನಾವು ಬೇಯಿಸ್ಕೋಬೇಕಾಗತ್ತೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ.
ಒಂದು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ನಾವು ಬೇಯಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಸೊ ಪಲ್ಯ ಬೇಯೋ ಅಷ್ಟರಲ್ಲಿ ನಾನು ಅಕ್ಕಿನ ತೊಳ್ಕೊಂಡು ಬರ್ತೀನಿ. ಅಕ್ಕಿನ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಇವಾಗ ಒಂದು ಸೈಡಲ್ಲಿ ಅನ್ನಕ್ಕಿಟ್ಟು ಒಂದು ಸೈಡಲ್ಲಿ ನಾನು ರೊಟ್ಟಿನ ಮಾಡ್ಕೊತೀನಿ. ಇವತ್ತು ಆರು ನನಗೆ ಲಂಚ್ ಬಾಕ್ಸ್ಗೆ ಪಲಾವ್ನ ಕಟ್ಟಮ್ಮ ಅಂತ, ರೈಸ್ ಪಲಾವ್ನ ಕಟ್ಟಮ್ಮ ಅಂತ ಹೇಳಿದ್ಲು. ಸೊ ಹಂಗಾಗಿ ಟಿಫನ್ಗೂ ಆಗುತ್ತೆ, ಆರು ಲಂಚ್ ಬಾಕ್ಸ್ಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಪಲಾವ್ನ ಮಾಡ್ಕೊಂಡಿದ್ದೆ. ಅದು ಖಾಲಿ ಆಗಿತ್ತು, ಹಾಗಾಗಿ ಸ್ವಲ್ಪ ರೈಸ್ನು ಮಾಡ್ಕೊತಾ ಇದ್ದೀನಿ. ಅದು ಸಾಯಂಕಾಲದ್ದು ಸಾಂಬಾರು ಕೂಡ ಮಿಕ್ಕಿತ್ತಲ್ವ, ಸೊ ಹಂಗಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ರೈಸ್ ಮಾಡ್ಕೊತಾ ಇದ್ದೀನಿ. ಓಕೆ, ಪಲ್ಯ ನೋಡೋಣ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇರ್ಬೋದು. ನೋಡಿ, ಒಂಚೂರು ಕೂಡ ಎಲ್ಲೂ ನೀರು ಅನ್ನೋದಿಲ್ಲ. ಇವಾಗ ಕಂಪ್ಲೀಟಾಗಿ ಪಲ್ಯ ರೆಡಿಯಾಗಿದೆ, ಚೆನ್ನಾಗಿ ಕಾಣ್ತಾ ಇದೆ ಅಂತ. ಓಕೆ, ರೆಡಿ ಆಯಿತು. ಇವಾಗ ಸ್ಟೌವ್ನ ಆಫ್ ಮಾಡಿ ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿ ಎತ್ತಿಡ್ತೀನಿ. ಅದೇ ಜಾಗದಲ್ಲಿ ನಾನು ಇವಾಗ ಅನ್ನಕ್ಕೂ ಇಟ್ಕೋತಾ ಇದ್ದೀನಿ. ಈ ಸೈಡಲ್ಲಿ ರೊಟ್ಟಿನ ಮಾಡ್ಕೋತೀನಿ.
ಅನ್ನ, ಸಾರು, ಪಲ್ಯ ಎಲ್ಲನೂ ಮಾಡ್ಕೊಂಡಾದಮೇಲೆ ಕೊನೆಗೆ ರೊಟ್ಟಿ ಮಾಡ್ಕೋತಾ ಇದ್ದರೆ ಯಾರಾದರೂ ಮಧ್ಯ ಊಟಕ್ಕೆ ಬಂದರೆ ಆರಾಮಾಗಿ ಅವರಿಗೆ ಬಿಸಿ ಬಿಸಿಯಾಗಿ ರೊಟ್ಟಿ ಪಲ್ಯ ಜೊತೆಗೆ ತಿನ್ನೋದಕ್ಕೆ ಅವಕಾಶ ಆಗುತ್ತೆ. ಸೊ ಹಾಗಾಗಿ ಎಲ್ಲನೂ ಮುಗಿಸ್ಕೊಂಡು ನಾನು ರೊಟ್ಟಿನ ಮಾಡ್ಕೋತಾ ಇರ್ತೀನಿ. ಸಾಕಷ್ಟು ಸಾರಿ ನಾನು ರೊಟ್ಟಿ ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ರೊಟ್ಟಿ ಎಲ್ಲನೂ ಮಾಡ್ಕೊಂಡು ಆಗೋ ಅಷ್ಟರಲ್ಲಿ, ಇಡೀ ಮನೆ ಕೆಲಸ ಎಲ್ಲನೂ ಮುಗಿಯೋ ಅಷ್ಟರಲ್ಲಿ ಗುಂಡನ ನಿದ್ದೆನೂ ಕಂಪ್ಲೀಟ್ ಆಯಿತು. ಅವನು ಕೂಡ ನಿದ್ದೆಯಿಂದ ಎದ್ದ. ಅವನಿಗೆ ಎದ್ದ ಮೇಲೆ ಸ್ವಲ್ಪ ಒಂದು ಲಾಸ್ಟಲ್ಲಿ ಕೊನೆಗೆ ಒಂದು ಸಣ್ಣದಾಗಿ ರೊಟ್ಟಿನ ಮಾಡಿಬಿಟ್ಟು ಮುಟ್ಗಿನ ಮಾಡಿಟ್ಟಿದ್ದೆ. ತುಪ್ಪ ಮತ್ತು ಉಪ್ಪನ್ನು ಸೇರಿಸ್ಬಿಟ್ಟು ಮುಟ್ಗಿನ ನಾನು ಮಾಡಿಟ್ಟಿದ್ದೆ. ಸೊ ನನಗೆ ಗೊತ್ತಿತ್ತು ಅವನು ಹೇಳ್ತಾನೆ ಅನ್ನೋದು. ಯಾಕಂದರೆ ಅವನು ಒಂದು 2 to 2 hours ಆದರೂ ಕಂಪ್ಲೀಟ್ ಆಗಿತ್ತು ಅವ್ನು ನಿದ್ದೆ ಮಾಡಿ. ಸೊ ಹಂಗಾಗಿ ಹೇಳ್ತಾನೆ ಅಂತ ಹೇಳ್ಬಿಟ್ಟು ನಾನು ಆ ಮುಟ್ಕಿನ ಮಾಡಿಟ್ಟಿದ್ದೆ.
ಎದ್ದಿ ಏನತ್ತ ಮಳಿ ಬರತೈತಿ? ಎಲ್ಲಿ ಬತ್ತು?
ಹೊರಗಡೆ ಮಳೆ ಬರ್ತಾ ಇತ್ತು, ಅದನ್ನು ನನಗೆ ಹೇಳ್ತಾ ಇದ್ದಾನೆ ಅವನು.
ನಮ್ಮ ಪಪ್ಪ ತಂದಾರ.
ಎದ್ದ ತಕ್ಷಣ ಅವನಿಗೆ ಮಳೆ ಸೌಂಡ್ ಕೇಳ್ತಾ ಇದೆ, ಹಂಗಾಗಿ ಅದನ್ನ ನನಗೆ ಹೇಳ್ತಾ ಇದ್ದಾನೆ ಮಳೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು.
ಮತ್ತೆ ಮತ್ತೆ ಯಾರ್ದು? ಅಮ್ಮೂಂದದು. ಅಮ್ಮು ಅಕ್ಕ ಇಲ್ಲ, ಸುಳ್ಳ. ಅಮ್ಮು ಅಕ್ಕಂದು. ಏನು ಹೋಯ್ತು? ಏನು ಹೋಯ್ತು? ಮಾ ಹೋಯ್ತ? ಎಲ್ಲೈತೆ? ಹೆಂಗೆ ಮಾ ಸಿಪ್ ಮಾಡು. ಹೋಯ್ತು ಮಾ ಹೋಯ್ತು. ಸಿಪ್ ಮಾಡಿ ತೋರ್ಸು. ಹೆಂಗೆ ಸಿಪ್ ಮಾಡೋದು ಅದನ್ನು?
ಇಲ್ಲೇ ಇಲ್ಲೇ ಇಲ್ಲೇ.
ಎಲ್ಲೈತಿ? ಅಲ್ಲೈತೇನೆ? ನೀ ಸಿಪ್ ಮಾಡು. ಬರಂಗಿಲ್ಲ, ಚೀ ಬರಂಗಿಲ್ಲ.
ಇಲ್ಲೇ.
ಎದ್ದು ಕೂತ, ಎದ್ದು ಕೂತ್ ಸಿಪ್ ಮಾಡ್ತೀಯ?
<laughs> ಚೀ ಹಂಗೆ ಮಾಡ್ಬೇಕೇನ ಮಾಡ್ಕೊಡ್ದೆ. ನುಸ್ಬೇಕು, ನುಸಕ್ಬೇಕು, ನುಸಕ್ತೈತಿ. ಹೆಂಗಿತ್ತು ಶೀತ? ಸೂಪರ್ ಇತ್ತು. ನಟ್ ಕೊಡ್ತೀನಿ. ಸೂಪರ್ ಇತ್ತು. ಹೆಂಗಿತ್ತು? ಏನದು? ಚಾಪಿ. ಎಲ್ಲೈತಿ? ಎಲ್ಲಿ? ಅಲ್ಲಿ. ಏನದ? ಅಲ್ಲದವನ ಚಾಪಿ. ಏನ್ ಮಾಡ್ತದನ್ನ? ಚಾಪಿ. ಚಾಪೆ. ಹೌದಾ? ಚಾಪೆ. ಮುಟ್ಗಿ ಮಾಡಕ್ಕೆ ಏನು ಹಾಕಬೇಕು?
ತುಪ್ಪ.
ತುಪ್ಪ. ಮತ್ತೆ? ತುಪ್ಪ. ಅಚ್ಚಿ ತುಪ್ಪ ಉಪ್ಪ. ಅಚ್ಚಿ ತುಪ್ಪ ಉಪ್ಪ.
ತುಪ್ಪ ತುಪ್ಪ.
ತುಪ್ಪ ಉಪ್ಪ. ಅಚ್ಚಿ ತುಪ್ಪ ಉಪ್ಪ.
ತುಪ್ಪ ತುಪ್ಪ.
ಗುಂಡಣ್ಣ ಮುಟ್ಟಿಗಿನ ಯಾವ ರೀತಿ ಮಾಡೋದು ರೊಟ್ಟಿಯಿಂದ ಅಂತ ನನಗೆ ಹೇಳ್ತಾ ಇದ್ದಾನೆ. ತುಪ್ಪ ಉಪ್ಪು ಹಾಕ್ಬಿಟ್ಟು ಮಾಡೋದು ಅಂತ ಹೇಳ್ತಾ ಇದ್ದಾನೆ. ಇವಾಗ ಇವಾಗ ಗುಂಡಣ್ಣ ತುಂಬಾ ಮಾತಾಡೋದು ಕಲ್ತ್ಬಿಟ್ಟಿದ್ದಾನೆ. ಪ್ರತಿಯೊಂದು ಶಬ್ದಕ್ಕೆ ಶಬ್ದನ ಕೂರಿಸ್ಬಿಟ್ಟು ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ತನ್ನ ತೊದಲು ನುಡಿಯಿಂದ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ಅದಂತೂ ನನಗೆ ತುಂಬಾ ಇಷ್ಟ ಆಗ್ತಿದೆ. ಸೊ ಹಂಗೆ ಒಬ್ಬ ತಾಯಿ ತನ್ನ ಕಷ್ಟ ನೋವು ಎಲ್ಲನೂ ಮರೆತು ಖುಷಿ ಖುಷಿಯಾಗಿ ನೆಮ್ಮದಿಯಿಂದ ನಗ್ನಗ್ತಾ ಇದ್ದಾಳೆ ಅಂತ ಅನ್ನೋದಾದರೆ ಅದು ಅವಳ ಮಗುವಿನ ಮಾತಿನಿಂದಾನೇ ಅವಳು ಅಷ್ಟೊಂದು ಖುಷಿಯಾಗಿರ್ತಾಳೆ. ತನ್ನ ಮಗುವಿನ ಮಾತನ್ನ ಆಲಿಸ್ತಾ ಆಲಿಸ್ತಾನೆ ಅವಳಲ್ಲಿರೋ ನೋವು ಕಷ್ಟನೆಲ್ಲನೂ ಮರಿತಾ ಇರ್ತಾಳೆ. ನನಗೂ ಕೂಡ ಅಷ್ಟೇ, ಇಷ್ಟು ದಿನ ನಾನು ತುಂಬಾ ನನಗೆ ಬೇಜಾರಿತ್ತು. ನನ್ನ ಮಗ ಇನ್ನೂ ಮಾತಾಡ್ತಾ ಇಲ್ಲ, ಯಾಕೆ ಇವನು ಮಾತಾಡ್ತಾ ಇಲ್ಲ, ಎಲ್ಲ ಮಕ್ಕಳು ಇವನ ವಯಸ್ಸಿನ ಎಲ್ಲ ಮಕ್ಕಳು ಮಾತಾಡ್ತಾ ಇದ್ದಾರೆ, ಬಟ್ ನನ್ನ ಮಗ ಮಾತ್ರ ಮಾತಾಡ್ತಾ ಇಲ್ಲ ಅಂತ ಹೇಳಿ ತುಂಬ ಅಂದರೆ ತುಂಬಾ ನಾನು ಕೊರಗಿದ್ದೀನಿ. ಅದು ನನಗೆ ಗೊತ್ತು. ಸೊ ಎಲ್ಲರೂ ಕೂಡ ಸಾಕಷ್ಟು ಜನ ಹೇಳ್ತಾ ಇದ್ರು ಮೂಗ ಆಗ್ತಾನೆ ಅಂತ ಹೇಳ್ಬಿಟ್ಟು. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ನನ್ನ ಮಗ ಒಂದಲ್ಲ ಒಂದಿನ ಮಾತಾಡ್ತಾನೆ ಅನ್ನೋ ಹೋಪ್ ನನ್ನಲ್ಲಿತ್ತು. ಸೊ ಅದಕ್ಕೋಸ್ಕರ ನಾನು ಇಷ್ಟು ದಿನಾನೂ ಕಾದೆ. ಇಷ್ಟು ದಿನ ಕಾದಿದ್ದಕ್ಕೆ ಇವಾಗ ನನ್ನ ಮಗ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ಅವನು ಪ್ರತಿಯೊಂದು ಮಾತಾಡೋ ಮಾತು ಕೂಡ ನನಗೆ ಕೇಳ್ತಾ ಇದ್ರೆ ಎಷ್ಟೋ ಒಂದು ನೆಮ್ಮದಿ ನನಗೆ ಸಿಗ್ತಾ ಇರುತ್ತೆ. ಅವನು ಒಂದು ಶಬ್ದನ 100 ಸಾರಿ ಹೇಳಿದ್ರು ಕೂಡ 100 ಸಾರಿನೂ ನಾನು ಅಷ್ಟೇ ಖುಷಿಯಿಂದ ನನ್ನ ಮಗನ ಮಾತನ್ನ ಆಲಿಸ್ತೀನಿ. ನನ್ನ ಮಗನ ಮಾತಿಗೆ ನಾನು ರೆಸ್ಪಾನ್ಸ್ ಕೂಡ ಮಾಡ್ತೀನಿ. ಇದಕ್ಕಂತೂ ತುಂಬ ಅಂದರೆ ತುಂಬಾ ನನಗೆ ಖುಷಿಯಾಗಿದೆ. ಓಕೆ, ಇವತ್ತಿನ ನಮ್ಮ ಮಧ್ಯಾಹ್ನದ ಊಟದ ತಯಾರಿ ಈ ರೀತಿ ಇತ್ತು. I hope ನಿಮಗೆ ಇವತ್ತಿನ ರೆಸಿಪಿ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಅದೇ ರೀತಿ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮರೀದೆ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಓಕೆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. Bye, take care.